ಯಾರ್ಯಾರಿ ಊತಾಕಿದ್ರಿ ನೀವು? All those police in Dharmasthala and Belthangady since 1979 to today ಎಲ್ಲರೂ ಪರಪ್ಪನ ಅಗ್ರಹಾರದಲ್ಲಿ ಇರ್ಬೇಕು, ಇಲ್ಲಾಂದ್ರೆ ತಿಹಾರ್ ಜೈಲಲ್ಲಿ ಇರ್ಬೇಕು, ಇನ್ಕ್ಲೂಡಿಂಗ್ ಡಾಕ್ಟರ್ಸ್ there.
ನಮಸ್ಕಾರ ಸ್ನೇಹಿತರೆ, welcome to ಸ್ವಾಗತ, ಸುಸ್ವಾಗತ. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಸಾಮಾಜಿಕ ಹೋರಾಟಗಾರರಿಗೂ ಆರ್ಥಿಕವಾದ ಸ್ವಾಗತ. ನೋಡಿ ಸ್ನೇಹಿತರೆ, ಧರ್ಮಸ್ಥಳದ ಸೌಜನ್ಯ ಪ್ರಕರಣದಲ್ಲಿ ಯಾವ ಥರ ತಿರುಗಿಸ್ತಾ ಇದ್ದ, ಅಲ್ಲಿ ಇರೋದೊಂದು ಇಲ್ದಿದ್ದೊಂದು ಏನನ್ನೋ ಒಂದು ಹೇಳಿಕೆ ಅಂತ ಬಂದಿರತಕ್ಕಂಥ ನಮ್ಮ ರಾಕೇಶ್ ಶೆಟ್ಟಿ, ಅವನ ಬೇರೆನೇ ಹೆಸರಿದೆ, ಕಂಡೋ ಮಾರ್ತಿದ್ದಂತಿಲ್ಲೋ, ಕಂಡೋ ಮಾರ್ತಿದ್ದಂತೋ ಯಾವುದೋ ದೇಶದಲ್ಲಲ್ಲ, ಮುಂಬೈಯಲ್ಲಿ ಕಂಡೋ ಮಾರ್ತಿದ್ದಂಥ ಅವಯ್ಯ. ಕಂಡೋಮನ ಮಾರ್ಕೊಂಡ್ಲಿ ಏನೋ ಮಾರ್ಕೊಂಡ್ಲಿ ಬಿಡಿ, ಅವನ ವೈಯಕ್ತಿಕ ವಿಚಾರ. ಬಟ್ ಸೌಜನ್ಯ ಪ್ರಕರಣದಲ್ಲಿ ಮತ್ತು ಮಹೇಶಣ್ಣನ ಬಗ್ಗೆ, ಗಿರೀಶಣ್ಣನ ಬಗ್ಗೆ ಹೆಂಗಂದ್ರೆ ಹೆಂಗೆ ಬೈತಿದ್ದ, ಮುಟ್ಟಾಳರು ಹಂಗೆ ಹಿಂಗೆ ಅಂತ. ಈಗ ಯಾರು ಮುಟ್ಟಾಳಾಗಿರೋದು? ಅವರೇ. ಪಾಪ IAS ಅಧಿಕಾರ ತಡವಿಕೊಂಡ ಏನೋ ಗೋಲ್ಮಾಲ್ ಮಾಡೋಕ್ಕೆ ಹೋದ. ಪಾಪ ನಮ್ಮ ಸಾಹೇಬರು, ಪೊಲೀಸ್ ಸಾಹೇಬರು ದುಡ್ಡು ಕೊಡಲಿಲ್ಲಂತೆ. ಕೊಟ್ಟು ಕೇಳಿದರೆ ದುಡ್ಡು ಕೇಳಿರ್ಬೋದು, ಅವ್ರು ಕೊಟ್ಟಿಲ್ವಂಗೋ, ಅದಕ್ಕೋಸ್ಕರ ಏನೋ ತೇಜವಾದಿ ಮಾಡ್ದ. ಈಗ ಅಂಧಾರಾದ. ನಾನು ಇಷ್ಟು ದಿನ ಸುಮ್ಕೆ ಇದ್ದೆ. ಈ ಒಂದು ಮೂರ್ನಾಲ್ಕು ದಿನ ಆದ್ರ ಸಮೇತ, ಒಂದು ಮೂರ್ನಾಲ್ಕು ದಿನ ಆದ್ರ ಸಮೇತ ನಾನು ಸುಮ್ಕೆ ಇದ್ದೆ. ನೋಡೋಣ, ಯಾವುದೋ ಒಂದು ಸೆಟ್ಲೈಟ್ ಮಾಧ್ಯಮದಲ್ಲೂ, TV ನನ್ನಲ್ಲೋ, ಅಕಸ್ಮಾತ್ರ ಪಬ್ಲಿಕ್ ಟಿವಿಯಲ್ಲೋ, ಆರ್ ಕನ್ನಡದಲ್ಲಿ, ಇನ್ನು ಯಾವ ಟಿವಿ ಇದಾವಲ್ಲಪ್ಪ ನ್ಯೂಸ್ 18, ಅದ್ರಾಗೆಲ್ಲ ಬರುತ್ತೆ ರಾಕೇಶ್ ಶೆಟ್ಟಿ ಆರೆಸ್ಟು ಹಂಗೆ ಹಿಂಗಂತೆ ಅನ್ನೋ ಬರುತ್ತೆ ಅಂದ್ಕೊಂಡಿದ್ದೆ. ಬಟ್ ಯಾವನೂ ಹಾಕ್ಲಿಲ್ಲ. ಯಾಕೆ ಹೇಳಿ? ಎಲ್ಲರದು ಒಂದೇ ಸಿಂಡಿಕೇಟ್. ಇದರಿಂದ ಗೊತ್ತಾಗ್ತೈತೆ ನಮಗೆ. ಸುಮ್ಮನೆ ಗಿರೀಶ್ ಅಣ್ಣ, ಮಹೇಶ್ ಅಣ್ಣ, ಜಯಂತಣ್ಣ, ವಿಠಲ್ ಗೌಡ ಅವಾಗ ಅರೆಸ್ಟು, ಇವಾಗ ಅರೆಸ್ಟು, ಬಿಗ್ ಬ್ರೇಕಿಂಗ್, ನಮ್ಮದೇ ಮೊದಲು ನಿಮ್ಮದೇ ಮೊದಲು, ಎಕ್ಸ್ಕ್ಲೂಸಿವ್ ಎಕ್ಸ್ಕ್ಲೂಸಿವ್. ಸುಜಾತ ಭಟ್ ಉಲ್ಟಾ ಹೊಡೆದ್ರು, ಮಹೇಶ್ ಶೆಟ್ಟಿ ತಿಮ್ರೋಡಿನ ಗಡಿಪಾರು, ಎತ್ತಕೊಂಡೋಗಿ ಜೈಲಿಗೆ ಕಳಿಸ್ಬಿಟ್ರು, ತಿಹಾರ್ ಜೈಲಿಗೆ ಕಳಿಸ್ಬಿಟ್ರಂಗು ಆ ಥರ ಸುದ್ದಿ. ಇನ್ನು ಇವ್ರನ್ನ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರನ್ನ ಎತ್ತಕೊಂಡೋಗಿ ತಿಹಾರ್ ಜೈಲಿಗೂ, ಅಕಸ್ಮಾತ್ರ ಅಂಡಮಾನ್ ನಿಕೋಬಾರ್ ಜೈಲಿಗೂ ಆ ಥರ ಕಳಿಸ್ಬಿಟ್ಟಾರ ಎಂಬ ಲೆಕ್ಕಾಚಾರದಲ್ಲಿ ಈ ಬುರುಡೆ ಮಾಧ್ಯಮಗಳು, ಎಂಜಲು ಕಾಸಿನ ಮಾಧ್ಯಮಗಳು, ಎಂಜಲು ಮಾಧ್ಯಮಗಳು ಬಿಗ್ ಬ್ರೇಕಿಂಗ್ ನಮ್ಮದೇ ಮೊದಲು. ಎದರಲ್ಲಿ ತಿಂಬೋದ್ರಲ್ಲ, ಇಸ್ಕೊಂಬೋದ್ರಲ್ಲ, ಕಳ್ಳ ಲೋಫರ್ಗಳು ಅನ್ಬೇಕು ಅವ್ರನ್ನ. ನಕಲಿ ಪತ್ರಕರ್ತರ ಅನ್ಬೇಕು, ನಿಜವಾದ ಪತ್ರಕರ್ತರ ಅನ್ಬೇಕು, ನಮಗಂತೂ ಗೊತ್ತಾಗ್ತಿಲ್ಲ. ನಮಗೇನು ತಿಳಿಯದಾಗಿದೆ ಸ್ವಾಮಿ. One side, one side, one side.
ಹೆಂಗಾಗ್ಬಿಟ್ಟಿದೆ ಅಂದರೆ, ಸೌಜನ್ಯ ಹೋರಾಟಗಾರರು ಏನಾದರೂ ಸ್ವಲ್ಪ ಅವ್ರ ಮನೆ ಹತ್ರ ಬಂದರೆ ಸಾಕು, ಹಿಂಗೆ ಕ್ಯಾಮ್ರಾ ಹಿಂಗೆ ಹಿಡ್ಕೊಂಡು ಹಿಂಗೆ ಮೈಕ್ ಹಿಡ್ಕೊಂಬಂದು ಮಹೇಶ್ ಅಣ್ಣನ ಮನೆ ಹತ್ರ ದಾಂದ್ಲಿ ದಾಂದ್ಲಿ ಮಾಡ್ತಿದ್ದಾರೆ. ಮಹೇಶ್ ಶೆಟ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಮಹೇಶ್ ಶೆಟ್ರು ಹೆದರ್ಕೊಂಡು ಊರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಎಲ್ಲೋ ಬಿಲದಾಗ ಅಡ್ಕೊಂಬಿಟ್ಟಾರೆ. ಗಿರೀಶ್ ಮಠಣ್ಣನವ್ರು ಎಲ್ಲೋ ಬಿಲ್ದಾಗ ಅಡ್ಕೊಂಬಿಟ್ಟಾರೆ. ಎಲ್ಲೆಲ್ಲಿ ಪತ್ತೆ ಇಲ್ಲ, ಯೂಟ್ಯೂಬಲ್ಲಿಲ್ಲ, ಅಲ್ಲಿಲ್ಲ, ಇಲ್ಲಿಲ್ಲ. ಏನಪ್ಪ ಅಬ್ಬಬ್ಬಬ್ಬಬ್ಬಬ್ಬ, 5 ನಿಮಿಷಕ್ಕೊಂದ್ಸಲ ಬ್ರೇಕಿಂಗ್ ನ್ಯೂಸ್, ಬ್ರೇಕಿಂಗ್ ನ್ಯೂಸ್, 5 ನಿಮಿಷಕ್ಕೊಂದ್ಸಲ ಬ್ರೇಕಿಂಗ್ ನ್ಯೂಸ್. ಈಗ ಎಲ್ಲಿ ಹೋದ್ರಪ್ಪ? Power TV MD Rakesh loafer, Power TV Rakesh Shetty, ಅದ್ಯಾವುದದು power TV MD, ನಕಲಿ MDನೋ ನಿಜವಾದ MDಯೋ ನಮಗಂತೂ ಗೊತ್ತಿಲ್ಲ. ಬಟ್ MD ಅಂದ್ಕೊಂತಾನೆ, ನಾನು ಪತ್ರಕರ್ತ ಅಂದ್ಕೊಂತಾನೆ. ಆದರೆ ಹೋರಾಟಗಾರರನ್ನು ತೇಜವಾದಿ ಮಾಡ್ತಾನೆ, ಬಾಯಿಗೆ ಹೆಂಗೆ ಸಿಗುತ್ತೆ ಹಂಗೆ ಬೈತಿದ್ದಾನೆ. ಅವನೊಬ್ಬ ಮೂಟ ಆಳ, ಇವನೊಬ್ಬ ಮೂಟ ಆಳ, ಇವನು ಮನೆ ಹಾಳ. ನಮಗನ್ಸುತ್ತಪ್ಪ ಇವನು ಮನೆ ಹಾಳ, ಇವನು ಯಾವನ್ನೋ ಮನೆ ದೀಪ ತೆಗಿತಾನ ಗೊತ್ತಿಲ್ಲ. ಉನ್ನತ ಅಧಿಕಾರಿಯ ಮನೆಯ ದೀಪ ತೆಗೆದಕ್ಕೆ ಹೋದ, ಉನ್ನತ ಅಧಿಕಾರಿಯ ಮನೆಯ ದೀಪ ಆರಿಸ್ಲಕ್ಕೆ ಹೋದ, ಇವನ ದೀಪನೇ ಕಿತ್ಕೊಂಡು ಹೋಯ್ತು. ಇವನೇ ಕಿತ್ಕೊಂಡು ಹೋಗ್ಬಿಟ್ಟ ಜೈಲಿಗೆ. ಎಲ್ಲಿ ತಪ್ಸ್ಕೊಂಡು ಅಡ್ಡಾಡ್ತಿದ್ದಾನೋ ಏನೋ ಹೋಗಿದ್ದಂಗೆ. ಅವ್ನ ಗುರು ಇದ್ದಾನಲ್ಲ ನಕಲಿ ದೇವ ಮಾನವ, ಅವ್ನು ಬುಡ್ದಾಗ ಹೋಗಿ ಬಚ್ಚಿಕೊಂಡಂಗೆ ಪೊಲೀಸರೇ ಹೋಗಿ ಹುಡ್ಕೊಂಬಂದು ಎತ್ತಾಕೊಂಬಂದು ನೀನು ಅದೇನೋ ಬರ್ತಲ್ಲ ಏರಿಸಿ ತುರಿಗೆ ತೆಗೆದ್ಬಿಡಿ. ಖಾರದ ಪುಡಿ MTR ಬೇಕಾದ್ರೆ ಕೇಳಿ, ನಾನೇ ಕೊಡ್ತೀನಿ, ಪಾಕೆಟ್ ಪಾಕೆಟ್ ಕೊಡ್ತೀನಿ, ಇಕ್ಕಿ ತೆಗೆದ್ಬಿಡಿ. ಇನ್ನೊಂದ್ಸಲಿ ಕರೆಕ್ಟಾಗಿ ಈ ಪವರ್ TV Rakesh ಸಮಾಜದಲ್ಲಿ ನಡೀತಕ್ಕಂಥ ಘಟನೆಗಳನ್ನು ನೈಜವಾಗಿ ತೋರಿಸ್ಬೇಕು, ಸತ್ಯವನ್ನೇ ತೋರಿಸ್ಬೇಕು, ಸುಳ್ಳನ್ನು ತೋರಿಸ್ಲೇಬಾರ್ದು. SIT ತನಿಖೆ ಬಂತು, ಆಗಲೇ ಎತ್ಕೊಂಬರ್ತಾನೆ ನನ್ನ ಮಗು, ಅವ್ರು ಯಾರು ಹೇಳಿದ್ರಲ್ಲ ಅದ್ರ ಬಗ್ಗೆ ಎತ್ಕೊಂಬರ್ತಾನೆ ಇವಯ್ಯ. ಸೌಜನ್ಯಳಿಗೆ ನ್ಯಾಯ ಕೊಡಿಸೋದು ನಾನೇ ಅಂತ ಹೇಳ್ತಾನೆ, ಅದರಲ್ಲೇ ಇಡ್ತಾನೆ ಗುನ್ನ. ಅಲ್ಲ ರೀ, SIT ತನಿಖೆ ತಂಡಕ್ಕೆ ಪರಮೇಶ್ವರ್ ಸಾಹೇಬ್ರು ಹೇಳಿದರು, ಸೌಜನ್ಯ ಕೇಸು ಈ ತನಿಖೆಯಿಂದ ಸಾಧ್ಯವಿಲ್ಲ, ಅದನ್ನು ನಾವು ಮುಟ್ಟಲ್ಲ ಅಂತ ಹೇಳಿದರು. ಆದರೂ ಇವ ಯಾಕೆ ಬಂದು ಪುಂಗಿದ? ಡೆಬಿಟ್ ಮಾಡಿದ್ನಲ್ಲಪ್ಪ, ಎಪಿಸೋಡ್ ಮೇಲೆ ಎಪಿಸೋಡ್ ಮಾಡಿದ್ನಲ್ಲ. ಹಾಂ, ಈಗ ನೀವು ಮಾಡಿರಿ, ಮಾಧ್ಯಮದವ್ರು ಏನೋ ಇದೇ ಮಾಡ್ತಾಯಿದ್ದೀರಾ? ಎಪಿಸೋಡ್ ಮೇಲೆ ಎಪಿಸೋಡ್ ಮಾಡಿ, breaking news, breaking news, Power TV Rakesh ಶೆಟ್ಟರಿಗೆ arrest warrant ಬಂದಿದೆ, ಆ ವಯ ಭೂಗತ ಆಗಿದ್ದಾನೆ.
ಸಿಕ್ಕಿಲ್ಲ, ಸಿಕ್ಕಿದನೋ ನನಗಂತೂ ಇಲ್ಲಿವರೆಗೆ ಗೊತ್ತಿಲ್ಲಪ್ಪ. ಬಟ್ ಅರೆಸ್ಟ್ ಅಂತ ಹೇಳ್ತಾ ಇದ್ದಾರೆ. 3 ತಿಂಗಳು ಜೈಲು. ಆ ವೈ 3 ತಿಂಗಳು ಅಂಬೋದು ಕಮ್ಮಿನೇ, 30 ವರ್ಷ ಆದರೂ ಕಮ್ಮಿನೇ. ಯಾಕಂದರೆ ಅಂಥವ್ರು ಬೇಕಾಗಿಲ್ಲ ರೀ ಈ ಸಮಾಜಕ್ಕೆ. ಏನು ಒಳ್ಳೇದು ಮಾಡಿದ್ದಾರೆ ಹೇಳ್ರಿ? ಒಳ್ಳೇದಂಬ ಬುದ್ಧಿನೇ ಇಲ್ಲ ಅವರಿಗೆ. ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ ಅಂದರೆ ನ್ಯಾಯದ ಪರವಾಗಿ ನಿಂತ್ಕೊಂಡು ವಾದ ಮಾಡಬೇಕು. ಆದರೆ ಅವಯ್ಯ ಇದರಿಂದ ಬಿದ್ದಿದ್ದಾನೆ, ಏನು ಮಾಡೋಕ್ಕಾಗೋದಿಲ್ಲ ಅಂತ ಲೋಫರ್ಗಳನ್ನ ಇದೇ ಥರನೇ ಇದೇ ಮಾಡಬೇಕು. ಈಗ ಒಂದು 2-3 ತಿಂಗಳ ಹಿಂದೆ ಕರ್ನಾಟಕ TV ಅವ್ನು ಸಿಗಿ ಬಿದ್ದ. ಅದು ನ್ಯಾಷನಲ್ TV Karnataka TV ಇರಬೇಕು. ಸಾರಿ, ಕ್ಲಾರಿಫಿಕೇಷನ್ ಕರೆಕ್ಟಾಗಿ ನನಗೆ ಅಷ್ಟೊಂದು ಗೊತ್ತಿಲ್ಲ. ಒಟ್ಟು ಆ ಮಾಧ್ಯಮದಲ್ಲಿ ಸಹ ಒಬ್ಬನ ಸಿಗಿ ಬಿದ್ದ. ಈ ಮಾಧ್ಯಮದಲ್ಲಿ ಪವರ್ ಟಿವಿ ರಾಕೇಶ್ ಸಿಗಿ ಬಿದ್ದುಬಿಟ್ಟಾನೆ. ದುಡ್ಡಿಗೋ ಎದಕ್ಕೋ ನನಗಂತೂ ಗೊತ್ತಿಲ್ಲ ಸರಿಗೆ, ಆದರೂ ಅರೆಸ್ಟ್ ಅಂತೆ. ತೇಜವಧಿಗೋ ಮಾನ ಮೊಕದ್ದಮೆ ಕೇಸಿಗೋ ಯಾವುದಕ್ಕೋ ಏನೋ ಅಂದ್ಕೊಳ್ಳಪ್ಪ. ಇದು ಸೌಜನ್ಯ ಶಾಪ ಪಕ್ಕ ತಟ್ಟಿದೆ, ರಾಕೇಶ್ ಶೆಟ್ಟಿಗೆ ಪಕ್ಕ ತಟ್ಟಿದೆ. ಇದೇ ಈಗ ಒಂದು ಸ್ವಲ್ಪ ದಿನದ ಹಿಂದೆ, ಸ್ವಲ್ಪ ವರ್ಷಗಳ ಹಿಂದೆನೋ ಸ್ವಲ್ಪ ತಿಂಗಳುಗಳ ಹಿಂದೆನೋ ಮೆಟ್ ಮೆಟ್ಲು ಹೊಡೆದ್ರಿ ಅವನ್ನ. ಹೆಣ್ಮಕ್ಳು ಮೆಟ್ ಮೆಟ್ಲು ಹೊಡೆದ್ರು. ಯಾಕೆ ಹೊಡೆದ್ರು ಗೊತ್ತಾಗಲ್ಲ ಜನಗಳಿಗೆ. ಹೆಣ್ಮಕ್ಳ ಬಗ್ಗೆ ಕೀಳಾಗಿ ಮಾತಾಡೋದಕ್ಕೆ ಮೆಟ್ ಮೆಟ್ಲು ಹೊಡೆದ್ರು ಅವನ್ನ. ಏ ನೋಡ್ಬೇಕಪ್ಪ, ಅಬ್ಬಬ್ಬಬ್ಬಬ್ಬ.
ಇದನ್ನು
ಯಾರು FIR? ಯಾರು ಯಾವ್ದು FIR ಮಾಡಿಸಿದ್ಯಾ?
madam, ಇದು ಸರಿಯಲ್ಲ
ಇದೇ ಕ್ಯಾಬಿನ್ ಅಲ್ಲಿ, ಇದೇ ಕ್ಯಾಬಿನ್ ಅಲ್ಲಿ
ಯಾರ ಮೇಲೆ? ಯಾರ ಮೇಲೆ?
ಮೇಡಮ್.
ನನ್ನ ಬಿಡು, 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 ಬಿಡು,
ನಾನು ಹೇಳ್ತೀನಿ madam, this is not right. ನಾನು ಹೇಳ್ತೀನಿ, this is not right
ಕೈ ಬಿಡು, ಕೈ ಬಿಡು, ಬಿಡು,
ಯಾಕೆ ಕೈ ಇಟ್ಕೊಂತೀಯ?
madam.
ಬಿಡು.
ಮಾಡಿದ ಪಾಪಕ್ಕೆ
ಇಡಿಯಟ್. ಯಾವ್ದು ನೀನು? ನನ್ನ ಬಟ್ಟೆ ಗಾಂಧಿ ಬಜಾರಲ್ಲಿ ಬಿಚ್ಚಿಸ್ತೀಯಲ್ಲ, ಬಿಚ್ಚು ನಿನ್ ಬಟ್ಟೆ.
ಆಚೆ ಹೋಗಿದ್ದು.
ನೋಡಿ
ಗಾಂಧಿ ಬಜಾರಲ್ಲಿ ನನ್ನ ಬಟ್ಟೆ ಬಿಚ್ಚಿಸ್ತೀಯಲ್ವಾ?
ನೋಡು, ನಾನು ಹೇಳ್ತೀನಿ ಮೇಡಮ್.
ಬಿಚ್ಚು ನಿನ್ ಬಟ್ಟೆ. ನೋಡಿ, ನನ್ನ ಕೈ ಬಿಡು, ಬಿಚ್ಚು ಬಟ್ಟೆ, ಬಿಚ್ಚು.
ಮೇಡಮ್, ಅನ್ಯಾಯ ಮಾಡಬಾರ್ದು. 1 minute madam, 1 minute
ಬಿಚ್ಚು ಬಟ್ಟೆ, ಬಿಚ್ಚು ಬಟ್ಟೆ, ಬಿಚ್ಚು ಬಟ್ಟೆ, ಬಟ್ಟೆ ಬಿಚ್ಚು, ಬಟ್ಟೆ
sir. 2 ನಿಮಿಷ ನಿಲ್ಲಿ, 2 ಮೇಡಮ್. ನನ್ನ ಕೇಳಿ ಮೇಡಮ್.
ಬಟ್ಟೆ ಬಿಚ್ಚೋಣ.
ಮೇಡಮ್, ನಾನು ಬರಿತೀನಿ, ನಿಲ್ಲಿ, ಒಂದು ನಿಮಿಷ ನಿಲ್ಲಿ ಮೇಡಮ್, ಒಂದು ನಿಮಿಷ ನಿಲ್ಲಿ ಮೇಡಮ್, ಒಂದು ನಿಮಿಷ ನಿಲ್ಲಿ ಮೇಡಮ್, ಒಂದು ನಿಮಿಷ ಟೈಮ್ ಕೊಡಿ
ಇಲ್ಲ ನಾನ್ ಬಿಡಲ್ಲ. ಸ್ಟೇಷನ್ ಬೇಡ, ಮೀಡಿಯಾ ಮುಂದೆ ವಿಚಾರ ಬೇಕು. ಬಟ್ಟೆ ಬಿಚ್ಚು, ಬಟ್ಟೆ ಬಿಚ್ಚು. ನಾನ್ ಬಿಚ್ಚಿಸ್ತೀನಿ, ನಾನ್ ಬಿಚ್ಚಿಸ್ತೀನಿ, ನೀನ್ ಬಿಚ್ಚು.
ಮೇಡಮ್.
ಇದೇ ಸೋಫಾದಲ್ಲಿ ಎಷ್ಟು ದಿನ ಹೊಡೆದಿದ್ಯಾ ನನಗೆ?
ಮೇಡಮ್, ಹೇಳ್ತೀನಿ ಮೇಡಮ್, ನಾನು ಹೇಳ್ತೀನಿ,
ಬಿಚ್ಚು.
ನೋವು ತಿಂದಿದ್ದ ಆಚೆ ಎರ್ಕೊಂಡೋಗ್ರಿ, ಎರ್ಕೊಂಡೋಗ್ರಿ.
2 ನಿಮಿಷ ಟೈಮ್ ಕೊಡಿ ಮೇಡಮ್, 2 ನಿಮಿಷ ಟೈಮ್ ಕೊಡಿ, ಸತ್ಯ ಹೇಳಿ ಮೇಡಮ್. ಮೇಡಮ್, ನಾನು ಎಲ್ಲ ಹೇಳ್ತೀನಿ, ನಾನು ಸತ್ಯ ಹೇಳ್ತೀನಿ.
ನಾನ್ ಬಿಡಲ್ಲ.
ಹೇಳ್ತಾರಂತೆ, ಒಂದ್ ನಿಮಿಷ ಬಿಟ್ಬಿಡು.
ವಸಂತ್,
ಬಿಚ್ಚು.
ದಯವಿಟ್ಟು ಅನ್ಯಾಯ,
ಈಗ ಗೊತ್ತಾಯ್ತು ಅಂತ.
ಇವನ್ ಹೆಂಡತಿಗೆ ನಾನು ಇದಕ್ಕೆಲ್ಲ
ಅನ್ಯಾಯ ಮೇಡಮ್.
ಆಯ್ತು ಪಾಪ, ಆಯ್ತಪ್ಪ, ಪಬ್ಲಿಕ್ ತಾನೇನಪ್ಪ ಪಾಪ.
ಮೆಟ್ ತಗೊಂಡು ಹಂಗೆ ಬಡಿತಾ ಇದ್ರೆ ನಾನು ಸತ್ಯವನ್ನು ಹೇಳ್ತೀನಿ, ಸತ್ಯವನ್ನು. ಏನು ಸತ್ಯ ಹೇಳಿದ್ನ ಗೊತ್ತಿಲ್ಲಪ್ಪ ನನಗೆ ಅಂತ. ಆದರೆ ಮೆಟ್ ಮೆಟ್ಲು ಹೊಡಿದ್ ಮಾತ್ರ ಭಾಳ ವೈರಲ್ ಆಗ್ಬಿಡ್ತವೆ. ಆದ್ರ ಸಮೇತ ಜನಗಳು ಅವನ್ನೇ ನಂಬ್ತಾರೆ. ತಿಕ್ಕಪ್ಪಕ್ಕನ್ನ ನಮ್ಮಂಥ ಡ್ರೈವರ್ಗಳು ಸತ್ಯಾಂಶವನ್ನೇ ಜನಗಳಿಗೆ ಬಿತ್ತರಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ನಮ್ಮನ್ನು ನಂಬಲ್ಲ ರೀ, ಅಂಥ ಲೋಫರ್ಗಳೇ ನಂಬ್ತಾರೆ. ಇವತ್ತಿನ ದಿನ ಎಲ್ಲಿದೆ ನಾವಯ್ಯ? ಭೂಗತವಾಗಿದ್ದಾನೋ ಅಂಧರಾಗಿದ್ದಾನೋ ನನಗಂತೂ ಗೊತ್ತಿಲ್ಲ. ಪೊಲೀಸರಿಗೆ ಸಿಗ್ತಾ ಇಲ್ಲ ಎಂಬ ಸುಳ್ಳದು. ಪೊಲೀಸರೇ ಹಿಡ್ಕೊಂಬರೋಕ್ಕೆ ಹರಸಾಹಸ ಪಡ್ತಿದ್ದಾರೋ ಅಥವಾ ಪೊಲೀಸರೇ ಇವನ್ನ ಕೈ ಬಿಟ್ಟಿದ್ದಾರೋ, ಅಕಸ್ಮಾತ್ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ಸೋದು ನನಗಂತೂ ಗೊತ್ತಿಲ್ಲ. ಇಲ್ಲಾಂದರೆ ಹೋಗಿರ್ತಾನೆ ಅವನು ಗುರು ಯಾರು, ಧರ್ಮಸ್ಥಳದ ನಕಲಿ ದೇವಮಾನವನ ಅಂಡರಲ್ಲಿ ಹೋಗಿರ್ತಾನೆ, ಅವನ ಅಂಡರಲ್ಲಿ ಹೋಗಿರ್ತಾನೆ. ಹಾಗಾಗಿ ಪೊಲೀಸರು ಸಿಗ್ತಾ ಇಲ್ಲ. ನಮ್ಮ ಊಹೆ ಅಪ್ಪ, ನಮಗೆ ಅನುಮಾನ ಇದೆ. ಬಟ್ ಇದಕ್ಕೂ ನೀವು ಏನೋ ಅಷ್ಟೇ ಅಂತಂದ್ರೆ ನಮಗೆ ಗೊತ್ತಿಲ್ಲ, ಬಟ್ ಇರ್ಬೋದಂತ ನಮ್ಮ ಊಹೆ. ಅಲ್ಲೋಗಿ ಹಿಡ್ಕೊಂಬನ್ನಿ ಸರ್, ಕಂಪಲ್ಸರಿ ಸಿಕ್ಕೇ ಸಿಗ್ತದೆ, 100% ಸತ್ಯ. SIT ತನಿಖೆ ತಂಡದ ಅಧಿಕಾರಿಗಳು ಚಿನ್ನಯ್ಯ ಎಲ್ಲಿ ಗುರುತು ಮಾಡಿದ್ನಲ್ಲ ಅಲ್ಲೋಗಿ ಹೆಣಗಳು ತೆಗೆಯೋ ಟೈಮಲ್ಲಿ, ಇಲ್ಲ ಹೆಣಗಳು ತೆಗೆಯೋದು ಗುಂಡಿ ತೆಗೆಯೋ ಟೈಮಲ್ಲಿ ಈ ವಯ್ಯ ಗ್ರೌಂಡ್ ರಿಪೋರ್ಟ್ ಮಾಡ್ದೆ. ಅದು ಯಾವ ಥರ, ಒಂದೇ ಥರನೇ, ಒನ್ ಸೈಡ್, ಬರೀ ಷಡ್ಯಂತ್ರ. ಅದು ಮಹೇಶಣ್ಣನ ಬಗ್ಗೆನೇ ಕೆಟ್ಟದಾಗಿ. ಒಬ್ಬೊಬ್ಬೊಬ್ಬ ಅಲ್ಲಿರೋ ಆತ್ಮಗಳು ಇವನಿಗೆ ಬೇಷ್ ಸಿಕ್ಕಿದವೆ. ಇಲ್ಲಿಗೆ ಮುಕ್ಕಳಕ್ಕೆ ಇಟ್ಬಿಟ್ಟಾವ ಬೇಷಾಗಿ ಅಂದ್ಕೊಡಿನಪ್ಪ. ಇಟ್ಟಿರೋ ತಟ್ಟಿಗೆ ಮತ್ತು ಯಾವಯ್ಯ ಈಗ ತಪ್ಸ್ಕೊಂಡು ತಪ್ಸ್ಕೊಂಡು ತಿರುಗ್ತದಾನೆ. ಈಗ ನಿನ್ನೆ ಇವತ್ತೇನು ಸಿಕ್ಕಿದ್ನಾಗ, ನಿನ್ನೆ ಇವತ್ತೇನಾದ್ರು ಸಿಕ್ಕಿರ್ಬೋದು ನಂಗೆ ಗೊತ್ತಿಲ್ಲ, ಅಪ್ಡೇಟ್ ಇನ್ನೂ ಬಂದಿಲ್ಲ. ಯಾಕಂದ್ರೆ ಯಾವುದೋ ಮಾಧ್ಯಮದಲ್ಲಿ ಹಾಕಲ್ಲ ರೀ, ಅದಕ್ಕೋಸ್ಕರ ಗೊತ್ತಾಗ್ತಾ ಇಲ್ಲ. <laughs> ಏನು ಮಾಡೋದು, ಎಲ್ಲವನ್ನು ಎಂಜಲ್ ಕಾಸಿಗೆ ಆಸೆ ಪಟ್ಕೊಂಡು ಯಾವನೂ ಆಗ್ತಾ ಇಲ್ಲ ಅಲ್ಲಿ. ಆಗಿಬಿಟ್ರೆ ಮತ್ತೀಗ ಧರ್ಮಸ್ಥಳದ ಕಾಮನ ಪರವಾಗಿ ಇರ್ತಕ್ಕಂಥದ್ದಲ್ಲ. ಧರ್ಮಸ್ಥಳ ಕಾಮಂದ ಬಂದು ಇವರಿಗೆ ಏನು ಕೊಡ್ದಂಗೆ ಹಿಂಗೆ ಹಾಕ್ಬಿಟ್ರೆ ಮೂರು ನಾಮ ಹಾಕ್ಬಿಡ್ತಾರೆ ಅಂತೇಳಿ ಭಯನ TV ಮಾಧ್ಯಮದವರಿಗೆ. ನಮಗಂತೂ ಭಯ ಇಲ್ಲ ರೀ, ಅವನೇ ಆಗಿರಲಿ, ತಪ್ಪು ಮಾಡ್ದೆ ಒಳಗೆ ಹೋಗ್ಬೇಕಷ್ಟೇ. ಧರ್ಮಸ್ಥಳದ ಕಾಮಂದ ಪಕ್ಕ 100ಕ್ಕೆ 100% ಈ ವರ್ಷದಲ್ಲೇ ಶಿಕ್ಷೆ ಅನುಭವಿಸ್ತಾನೆ. ಧರ್ಮಸ್ಥಳದ ಕಾಮಂದ ಅವನ ಯಾವನ ಅತ್ಯಾಚಾರ ಮಾಡಿದನ ಅವನಿಗೆ ಹೇಳ್ತಕ್ಕಂಥದ್ದು. ಯಾಕಂದರೆ ನಮ್ಮ ಇವರು ಬಾಲನ್ ಎಸ್ ಕೇಳಿ 74 ಶವಗಳು ಸಪ್ರೇಟ್ FIR ಹಾಕ್ಲೇಬೇಕು, ತನಿಖೆ ಮಾಡಲೇಬೇಕು. ಹೈಕೋರ್ಟಲ್ಲಿ ಸಮೇತ ಓಕೆ ಆಗಿದೆ, PIL pass ಆಗಿದೆ. ಸಪ್ರೇಟ್ FIR ಹಾಕಬೇಕು, ತನಿಖೆ ಮಾಡಲೇಬೇಕು. ಯಾವ ನಿರ್ತಾನ ಅವನಿಗೆ ಬಿಡ್ತಾರೆ ಗುನ್ನ, ಇಡ್ಸ್ಕೊಳ್ರಿ. ಧರ್ಮಸ್ಥಳದ ಕಾಮಂದರೆ ಬರುತ್ತೆ ನಿಮಗೆ ಗಜ್ಮ ಪಕ್ಕ. ಇದು ರೆಡಿಯಾಗಿ ಚಡ್ಡಿ ಬಿಚ್ಕೊಂಡು ರೆಡಿಯಾಗಿ ಇಕ್ತಾರೆ ಪೊಲೀಸರು ಬೇಷಾಗಿ ಡುಗ್ಗ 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 ಅಂತ ಇಡ್ಸ್ಕೊಂಬಕ್ಕೆ ರೆಡಿಯಾಗಿ. ಅಲ್ಲಿನ ಅತ್ಯಾಚಾರಿಗಳು ಮತ್ತು ಬೇರೆ ಬೇರೆ ಅಂದ್ಕೋಬೇಡಿ ದಯವಿಟ್ಟು, ಇಡ್ತಾರೆ ಇದಂತೂ ಪಕ್ಕ.
ಸುಮ್ಮನೆ ಸುಮ್ಮನೆ ನಮ್ಮ ಜಯಂತ ಅಣ್ಣನ ಮೇಲೆ, ಮಹೇಶ್ ಅಣ್ಣನ ಮೇಲೆ, ಗಿರೀಶ್ ಅಣ್ಣನ ಮೇಲೆ ಏನೇನೋ ಪಿತೂರಿ ಪಿತೂರಿ ಪಿತೂರಿ. ನಿಮಗೆ ದಮ್ಮು ತಾಕತ್ತು ಇದ್ದರೆ ಅಲ್ಲಿನ ಅಧಿಕಾರಿಗಳೇ ನಿಯತ್ತಾಗಿ ತನಿಖೆ ಮಾಡಿ. ಆನೆ ಮಾವತಿನ ಕೇಸಲ್ಲಿ, ಆ ಯಮುನಾ ಕೇಸಲ್ಲಿ ವೆಜ್ನಲ್ ಸ್ಲಾಬ್ ಎಲ್ಲ ತಗೊಂಡಿದ್ದಾರೆ. ಆ ರಿಪೋರ್ಟ್ ಎಲ್ಲಿ ರೀ? ಅಯೋಗ್ಯರೇ, ಅಯೋಗ್ಯ ಅಧಿಕಾರಿಗಳೇ, ಆ ರಿಪೋರ್ಟ್ ಎಲ್ರಿ? ಹೋಗಿ ಹೋಗಿ ಸಂತೋಷ್ ರಾವ್ನ ಆ ಕೇಸಲ್ಲಿ ಸಮೇತ ಪಿಟ್ ಮಾಡೋಕ್ಕೆ ಕೊಟ್ಟಿದ್ರಿ, ಅದು ಫೇಲ್ ಆಯಿತು. ಅದು ಡಾಗ್ ಸ್ಕ್ವಾಡ್ ಬಂದಿತ್ತಲ್ಲ ಆವತ್ತಿನ ದಿನ, ಆ ನಾಯಿ ಡಾಗ್ ಸ್ಕ್ವಾಡ್ ಎಲ್ಲಿಗೆ ಹೋಯ್ತದು? ಯಾರ ಮನೆ ಹತ್ರ ಹೋಗಿ ಸ್ಟಾಪ್ ಆಯಿತು? ಅವ್ರನ್ನ ಯಾಕೆ ಕರೆಸ್ಲಿಲ್ಲ? ಅವ್ರ ಕಡೆಯಿಂದನೇ ನೀವು ಕಂಪ್ಲೇಂಟ್ ತೊಗೊಂಡಿದ್ರಲ್ಲ, ನಿಮಗೆ ಏನು ಅನುಭವ ಕೇಳ್ರಿ. ಏಳು ತಿಂಬಕ್ಕೂ ನೀವು ಲಾಯಕ್ಕಿಲ್ಲ ಅಂತೇಳಿ ನಮ್ಮ ಅನುಮಾನ. ಏಳು ತಿಂಬ ಕೂಡ ಲಾಯಕ್ಕಿಲ್ಲ ಅಂತೇಳಿ ಅನಿಸುತ್ತಪ್ಪ ನಮಗೆ. ಯಾಕಂದರೆ ಅಲ್ಲಿ ರಕ್ತ ಸಂಬಂಧಗಳಿಂದ ಕಂಪ್ಲೇಂಟ್ ತೊಗೋಬೇಕಾಗಿರೋದು ನಿಮ್ಮ ಕರ್ತವ್ಯ. ಆ ಕೆಲಸ ಮಾಡಿಲ್ಲ ನೀವು. ಏಳು ತಿಂಬ ಕೂಡ ಲಾಯಕ್ಕಿಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು. ನಾಯಿ ಸಮೇತ ಏಳು ತಿಂಬಲ್ಲ ರೀ, ಅಂಥದ್ರಲ್ಲಿ ನೀವು ಯಾರು ಏಳು ತಿಂತೀರೋ ನನಗಂತೂ ಗೊತ್ತಿಲ್ಲ. ಅಲ್ಲ ರೀ, ಸಾಮಾನ್ಯವಾಗಿ ನೋಡಿ, ಏನ್ತಿದ್ದಾಳೆ, ಮಕ್ಕಳಿದ್ದಾರೆ, ಅವ್ರ ಹತ್ರ ಕಂಪ್ಲೇಂಟ್ ತಗೊಂಡ್ಬಿಟ್ಟು ಅವನ ಕಿತ್ತೋಗಿರೋ ರೈ ಅವನ ಮೇಲೆ ಭಾಳ ಅನುಮಾನ ಇದೆ ಅಂತ ಅವರೇ ಸುಂದ್ರಿ ಅವರೇ ಹೇಳ್ತಾರೆ, ನಾನೆಲ್ಲ ಹೇಳ್ತಿರೋದು, ಅವ್ರು ಹೇಳ್ತಿದ್ದಾರೆ. ಅವ್ರ ಬಗ್ಗೆ ಅಸಲು ತನಿಖೆನೇ ಮಾಡೋದಿಲ್ಲಲ್ಲ. ಅದೇನಂತಾರಲ್ಲ, ದೂರುದಾರನ್ನು ಇಲ್ಲಿ ಅಪರಾಧಿಯನ್ನು ಮಾಡ್ತಾರೆ, ಅಲ್ಲಿ ಅಪರಾಧಿಯನ್ನು ದೂರದಾರನ್ನು ಮಾಡ್ತಾರೆ. ಎಂಥ ಬೆಳ್ತಂಗಡಿ ಪೊಲೀಸ್ನವರೇ ನೀವು! ನಿಮಗೆ ನಿಜವಾಗ್ಲೂ ಭಾರತ ರತ್ನ ಇನ್ನು ಯಾವುದೋ ಉನ್ನತ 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 ಇರ್ತಕ್ಕಂಥ ಪ್ರಶಸ್ತಿಗಳೇ ಪ್ರಶಸ್ತಿ ಕೊಡಬೇಕು, ಪ್ರಶಸ್ತಿ ಪತ್ರ ಸಮೇತ ನಿಮಗೆ ಕೊಡಬೇಕು. ಗಿನ್ನಿಸ್ ದಾಖಲೆ ಬುಕ್ದಲ್ಲಿ ನಿಮ್ಮ ಹೆಸರನ್ನು ಸೇರ್ಸೋಕೆ ನಾನು ಶಿಫಾರಸ್ಸು ಮಾಡ್ತೀನಿ ರೀ. ಈ ಥರ ಕೇಸ್ ತಿಳಿಸ್ತಾರಂದ್ರೆ ನೀವು ನಿಜವಾಗ್ಲೂ ಶಿಫಾರಸ್ಸು ಮಾಡಲೇಬೇಕು, ನಿಮಗೆ ಅವಾರ್ಡ್ ಕೊಡಲೇಬೇಕು. ಏನು ಮಾಡೋಕ್ಕಾಗೋದಿಲ್ಲ. ನಮ್ಮದೊಂದು ಅಪ್ಲಿಕೇಶನ್ ಬರೆದು ಹಾಕ್ತೀವಿ ವರ್ಡ್ ಇದಕ್ಕೆ, ಗಿನ್ನಿಸ್ ಬುಕ್ದಲ್ಲಿ ಇವ್ರ ಹೆಸರು ಸೇರಿಸ್ಬಿಡಿ, ಭಾಳ ನಿಯತ್ತಾಗಿ ಕೆಲಸ ಮಾಡ್ತಾವ್ರಂತೇಳಿ. ಇಷ್ಟೊಂದು ಕೋಪ ಬರುತ್ತೆ ಕಣ್ರಿ. ನೀವು ಮಾಡಿರ್ತಕ್ಕಂಥದ್ದು, ನೀವು ಮಾಡಿದರೋ ಬಿಟ್ಟಿರೋ ನಮಗಂತೂ ಗೊತ್ತಿಲ್ಲ, ಬಟ್ ನಿಮ್ಮದು ಕೆಲಸ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ನೀವು ಯಾರೋ ಒಬ್ಬ ವ್ಯಕ್ತಿಗಳ ಪ್ರಭಾವದಿಂದ ಹೀಗಾಗಿರ್ಬೋದು, ಬಟ್ ನಿಮ್ಮಲ್ಲಿ ಪೊಲೀಸ್ ಬುದ್ಧಿ ಇದ್ದೇ ಇರುತ್ತಲ್ವಾ? ಅಟ್ಲೀಸ್ಟ್ ಒಂದು 50% ಆದರೂ ಒಬ್ಬನಿಗಾದರೂ ಶಿಕ್ಷೆ ಕೊಡಿಸ್ಬೇಕಲ್ವಾ? ಆ ಕೆಲಸ ನೀವು ಯಾಕೆ ಮಾಡಲಿಲ್ಲ? ಅಲ್ಲ ರೀ, ಇಲ್ಲೊಂದು ಯಾವುದೋ ಒಂದು ಕೇಸಾದರೆ ಇವರು ಆಸ್ತಿಗೋಸ್ಕರನ ಕಚ್ಚಾಡಿದಾರ, ಕೊಲೆಯಾಗಿದೆಯಾ, ಇಲ್ಲ ಅಕ್ರಮ ಸಂಬಂಧದಿಂದ ಏನಾದರೂ ಕೊಲೆಯಾಗಿದೆಯಾ, ಇಲ್ಲ ದುಡ್ಡಿನ ವ್ಯವಹಾರದಿಂದ ಕೊಲೆಯಾಗಿದೆಯಾ ಅಂತ ಎಲ್ಲ ಕಡೆಯಿಂದ ತನಿಖೆ ಮಾಡ್ತೀರಿ. ಅಲ್ಲಿ ಯಾಕೆ ತನಿಖೆ ಮಾಡಲಿಲ್ಲ? ಮೇಲ್ಗಡೆ ಇದೆ ಅಲ್ರಿ, ಅವನು ಆನೆ ಮಾವುತ, ಅವನು ತಂಗಿ ಇಬ್ಬರು ಸತ್ತೋದಟ್ಟಿಗೆ ಆ ಆಸ್ತಿ ಯಾರ ಪಾಲಾಯಿತು? ಆ ಆಸ್ತಿಗೋಸ್ಕರ ಜಗಳ ಆಡ್ತಿದೆ ಅಂತ ಅವರು ಇವ್ರು ಹೇಳ್ತಿದ್ರಿ ಸುಂದ್ರಿ, ಆಸ್ತಿಗೋಸ್ಕರನೇ ನಮ್ಮನ್ನು ಅಟ್ಯಾಕ್ ಮಾಡ್ತಿದ್ರು, ಜಗಳ ಮಾಡಿದ್ರು ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ತನಿಖೆ ಯಾಕೆ ಮಾಡಲಿಲ್ಲ? ಅವರ ಉಚ್ಚೆ ಕುಡಿತೀರಾ, ಯೋಲ್ ತಿಂತೀರಾ, ಪ್ರಸಾದ ತಿಂತೀರಾ, ಏನು ತಿಂತೀರಾ ನೀವು? ಯಾಕೆ ತನಿಖೆ ಮಾಡಲಿಲ್ಲ ಅವ್ರನ್ನ? ಕೋಪ ಬರುತ್ತೆ ಕಣ್ರಿ, ಬಡವ್ರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯನ ಇದು ಅಂತೇಳಿ ನಮಗೆ ಬಲವಾದ ಅನುಮಾನ ಇದೆ, ಸುಂದ್ರಿಗೂ ಇದೆ. ಮತ್ತಿರ್ಗ ಅವನು ಯಾವನು ಹರ್ಷೇಂದ್ರ ಲೋಫರ್, ಮೂರ್ಖ ಮುಠಾಳ, ಸುಮ್ಮ ಸುಮ್ಮನೆ ಮಾತಾಡಬೇಡ ನನ್ನ ಬಗ್ಗೆ ಹಂಗೆ ಹಿಂಗೆ ಅಂತೇಳಿ ನೋಟಿಸ್ ಕೊಡ್ತೀಯಲ್ಲ ಯಾ ಹೆರ್ಫೂಕ. ಅಲ್ಲಿ ಮಾಡಿರ್ತಕ್ಕಂಥದ್ದು ಏನು ನಿನ್ನ ಕೆಲಸ? ನಿನ್ನ ಮೇಲೆ ಸುಂದ್ರಿ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು, ಅದಕ್ಕೆ ಹೇಳ್ತಿರೋದು. ನೀನು ಮಾಡಿದೆಯೋ ಬಿಟ್ಟಿಯಾ, ತನಿಖೆ ಒಳಪಡು, ತಾಕತ್ತಿದ್ರೆ ನೀನು. ಅಧಿಕಾರಿಗಳೇ ಫಸ್ಟ್ ಅವನನ್ನು ತನಿಖೆ ಮಾಡಿ. ಅವನು ಎರಫೋಕಿದಾನಲ್ಲ ಅವನು ಹರ್ಷೇಂದ್ರ, ಶತ ಮುಠಾಳ ಅವನು, ಅವನು ತನಿಖೆ ಮಾಡಿ. ಹಂಗಂದರೆ ಸತ್ಯಾಂಶ ಹೊರಗೆ ಬರುತ್ತೆ. ದಯವಿಟ್ಟು ನಮ್ಮ ಮಾತುಗಳು ಕಠೋರವಾಗಿರ್ತವೆ, ಏನಾದರೂ ನಿಮಗೆ ತಪ್ಪು ಅನಿಸಿದರೆ ಸಾರಿ, ಬಟ್ ನಮಗೆ ನ್ಯಾಯ ಬೇಕು. ಮಾನ್ಯ ಅಧಿಕಾರಿಗಳಲ್ಲಿ ಕೇಳೋದೊಂದೇ, ಮಾನ್ಯ ಕೋರ್ಟಲ್ಲಿ ಕೇಳೋದು ಒಂದೇ, ಸಾರ್ವಜನಿಕರಲ್ಲಿ ಕೇಳೋದೊಂದೇ, ದಯವಿಟ್ಟು ನೊಂದವರಿಗೆ ನ್ಯಾಯ ಕೊಡಿಸಿ. ನಾನು ಏನಾದರೂ ಇಲ್ಲಿಯವರೆಗೆ ತಪ್ಪು ಮಾತಾಡಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ. ಮತ್ತು ಇದೇ ಒಂದು ವೀಡಿಯೋದ ಮೇಲೆ ಇಟ್ಕೊಂಡು ಏನೋ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋದಲ್ಲೇ ಸಾರಿ ಕೇಳ್ತಾ ಇದ್ದೀನಿ, ಯಾಕಂದರೆ ಅಲ್ಲಿ ನೋವಾಗಿರ್ತಕ್ಕಂಥದ್ದು ಪಕ್ಕ ಅನ್ಯಾಯ ಸಮೇತ ಮೇಲ್ಗಡೆ ಕಾಣ್ತಾ ಇದೆ. ಈ ಅಧಿಕಾರಿಗಳೆಲ್ಲ ಈ ಥರ ತಪ್ಪು ಮಾಡಿದ್ದಾರೆ ಅಂತಂದು ಎತ್ತಿ ತೋರಿಸ್ಲಿಕ್ಕೋಸ್ಕರನೇ ಮಾಡ್ತಕ್ಕಂಥ ವಿಡಿಯೋ ಇದು. ನಮಸ್ಕಾರ ಎಲ್ಲ ಸೌಜನ್ಯ ಹೋರಾಟಗಾರಿಗೂ, ಸಾಮಾಜಿಕ ಹೋರಾಟಗಾರಿಗೂ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ನಮ್ಮ ಚಾನಲ್ಲು ನಿಮಗೆ ಸತ್ಯ ಅಂಶಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅನ್ಸಬ್ಸ್ಕ್ರೈಬ್ ಮಾಡಿ. ನಾವು ಬೇಜಾರೇ ಆಗಲ್ಲ. ನಾವು ಮಾತಾಡ್ತಕ್ಕಂಥದ್ದು ಧರ್ಮಸ್ಥಳದ ಬಗ್ಗೆ, ಮತ್ತು ಬೇರೆ ಏನಾದರೂ ಗೊತ್ತಾದರೂ ಮಾತಾಡ್ತೀವಿ, ಆದರೂ ಕಮ್ಮಿ. ಇಲ್ಲಿ ಬಹಳ ಆಗಿದೆ. ಇಲ್ಲಿ ನ್ಯಾಯ ಸಿಕ್ಕರೆ ಇಡೀ ನಮ್ಮ ದೇಶಕ್ಕೆ ನ್ಯಾಯ ಸಿಕ್ಕಂಗೆ, ಅದಕ್ಕೋಸ್ಕರನೇ ಹೇಳ್ತಕ್ಕಂಥದ್ದು. ನಮಸ್ಕಾರ ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ಜಸ್ಟಿಸ್ ಫಾರ್ ಸೌಜನ್ಯ, ಜೈ ಸೌಜನ್ಯ. ಈ ಸೌಜನ್ಯ ಶಕ್ತಿಯಿಂದಲೇ ನಾನು ಮಾತಾಡ್ತಕ್ಕಂಥದ್ದು. ತಪ್ಪಿದ್ರೆ ನನ್ನನ್ನು ಒದ್ದು ಒಳಗಾಕಿ, ನಾನು ಬೇಡ ಅಂಬಲ್ಲ, ಬಟ್ಟು ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ ನ್ಯಾಯ ಕೊಡಿಸಿ ಆಮೇಲೆ ನಾನು ಒಳಗಾಕಿ. ಜೈ ಸೌಜನ್ಯ, ಜೈ ಹಿಂದ್, ವಂದೇ ಮಾತರಂ.